ಖ್ಯಾತ ವಾಗ್ಮಿಗಳು, ತಪಸ್ವಿಗಳು, ಲೀಲಾಮೂರ್ತಿಗಳು ಆದ ಎನ್ನಪ್ಪ ಸಮರ್ಥ ಸದ್ಗುರು ಶ್ರೀಮಠದ ಪೀಠಾಧಿಪತಿಗಳು ಆದ ನಿತ್ಯಾನಂದ ಶಿವಯೋಗಿ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಿಗೆ ನತಮಸ್ತಕನಾಗಿ, ವಯೋವೃದ್ಧರು, ಜ್ಞಾನವೃದ್ಧರು, ಸರಳತೆಯ ಸಾಕಾರ ಮೂರ್ತಿಗಳೆನಿಸಿಕೊಂಡಂಥ ಇವತ್ತು ತ್ರಿಮೂರ್ತಿಗಳದಾರ. ಮೂವರು ಕೂಡ ಅದೇ ಸಾಲಿನೊಳಗದಾರ. ಯಾರಲ್ಲಿಯೂ ಭಿನ್ನ ಭೇದಗಳೇ ಕಾಣಲಿಲ್ಲ, ನನಗೆ ಕಾಣೋದಿಲ್ಲ. ಅಷ್ಟೇ ಸರಳರದಾರ, ಅಷ್ಟೇ ವಿನಯ ಅದ, ಅಷ್ಟೇ ವಿದ್ಯೆ ಅದ, ಅಷ್ಟೇ ಇನ್ನೊಬ್ಬರನ್ನು ಸಣ್ಣವರನ್ನು ಬೆಳೆಸುವಂಥ ಔದಾರ್ಯ ಅವರಲ್ಲಿ ತುಂಬ್ಯಾದ. ಆ ತ್ರಿಮೂರ್ತಿಗಳನ್ನು ನಾನು ಏಕಕಾಲದಲ್ಲಿ ಸ್ಮರಿಸ್ತಾ ಇದ್ದೀನಿ. ಅವರು ಯಾರು ಅಂತ ಕೇಳಿದ್ರೆ, ಇವತ್ತು ಉಪದೇಶಾಮೃತವನ್ನು ಕರುಣಿಸಲು ದಯಮಾಡಿಸಿದಂಥ ಚಿಂಚೋಳಿಯ ಅಪ್ಪಂಗಳು, ಅಲ್ಲಿ ಸರಳವಾಗಿ ಸಹಜ ಸ್ಥಿತಿಯಲ್ಲಿ ಸಾಮಾನ್ಯರಂತೆ ಆಸೀನರಾದಂಥ ಕರುಣಾಮಯಿಗಳಾದ ಬಳಗಾನೂರದ ಅಪ್ಪಂಗಳು ಹಾಗೂ ಆಸಂಗ್ಯಾಳದ ಅಪ್ಪಂಗಳು, ಇವರು ತ್ರಿಮೂರ್ತಿಗಳು, ಸರಳತೆಯ ಸಾಕಾರ ಮೂರ್ತಿಗಳು. ಈ ತ್ರಿಮೂರ್ತಿಗಳ ದಿವ್ಯ ಚರಣಾರವಿಂದಗಳಿಗೆ ಏಕಕಾಲದಲ್ಲಿ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಜ್ಞಾನಸುಧೆಯನ್ನು ಸವಿಯಲು ಆಗಮಿಸಿ ಭಕ್ತಿಯಿಂದ ಆಸೀನರಾದ ಎಲ್ಲ ಪುಣ್ಯಾತ್ಮರೇ, ತಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ಇವತ್ತೊಂದು ವಿಶೇಷ ಕಾರ್ಯಕ್ರಮವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸಮಯ ಜಾಸ್ತಿ ತಗೊಳ್ಳೋದಿಲ್ಲ, ನಾನು ಕಡಿಮೆ ಸಮಯದೊಳಗೆ ಮುಗಿಸ್ತೀನಿ. ಬಸವಣ್ಣನವರ ಒಂದು ವಚನ ನೆನಪಾಯಿತು ನನಗೆ. ಏನು ಅಂದ್ರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ಬಸವಣ್ಣನವರು ಎಂಥ ಸುಂದರ ಮಾತನ್ನ ಕರುಣಿಸಿದ್ದಾರೆ. ಈ ವಚನ ಬಹಳ ಶ್ರೇಷ್ಠವಾದದ್ದು. ನಿಜಗುಣ ಶಿವಯೋಗಿಗಳ ವಚನಕ್ಕೆ ಹತ್ತಿರವಾದಂಥ ವಚನ ಇದು. ಅವರು ಹೇಳ್ತಾರೆ, ಎಲ್ಲಿಯವರೆಗೆ ಜ್ಞಾನ ಬರೋದಿಲ್ಲ ಅಲ್ಲಿಯವರೆಗೆ ಅಜ್ಞಾನ ನಮ್ಮನ್ನು ಮನೆ ಮಾಡಿ ಬಿಟ್ಟಿರ್ತದೆ ನಮ್ಮಲ್ಲಿ. ಅಲ್ಲಿಯವರೆಗೆ ಅಜ್ಞಾನದಿಂದ ನಾವು ನಿವೃತ್ತಿಯಾಗೋದಿಲ್ಲ, ಮುಕ್ತರಾಗೋದಿಲ್ಲ. ಎಲ್ಲಿಯವರೆಗೆ ಅಜ್ಞಾನದ ನಿವೃತ್ತಿ ನಮಗಾಗೋದಿಲ್ಲ ಅಲ್ಲಿಯವರೆಗೆ ಜೀವನದ ದರ್ಶನ ಆಗೋದಿಲ್ಲ.
ಅಜ್ಞಾನ ನಮಗೆ ದುಃಖಕ್ಕೆ ಈಡು ಮಾಡ್ಯದ. ಅಜ್ಞಾನವೇ ಎಲ್ಲ ದುಃಖಕ್ಕೆ ಮೂಲ ಕಾರಣ. ಅದನ್ನೇ ನಾವು ಒಂದು ವಚನದೊಳಗೆ ನೋಡಿವಿ, ನ ಹಿ ಜ್ಞಾನೇನ ಸದೃಶಂ ಅನ್ನುವಂಥ ಒಂದು ಶ್ಲೋಕವನ್ನು ಕಂಡಿವಿ ನಾವು. ಅಜ್ಞಾನ ಏನು ಮಾಡ್ತದ ಅಂತ ಕೇಳಿದ್ರೆ, ವಚನದ ವಿಶ್ಲೇಷಣಕ್ಕೆ ನಾನು ಹೋಗೋದಿಲ್ಲ. ಅಜ್ಞಾನ ಏನು ಮಾಡ್ತದ ಅಂತ ಕೇಳಿದ್ರೆ ಮನುಷ್ಯನಿಗೆ ದುಃಖ ಕೊಡ್ತದ. ಈ ದುಃಖ ಯಾಕೆ ಬರ್ತದ ಅಂದ್ರೆ ಅಜ್ಞಾನ ಇರೋದ್ರಿಂದ ದುಃಖ ಬರ್ತದ. ಅಜ್ಞಾನ ಯಾವುದು ತಾನಲ್ಲ, ತನ್ನದಲ್ಲ, ಅದನ್ನೇ ತನ್ನದು ಅಂತ ಭಾವಿಸಲಿಕ್ಕೆ ಪ್ರೇರೇಪಿಸ್ತದೆ. ಇದು ಮೂಲವಾಗಿ ತಾನು ಇರೋದೇ ಇಲ್ಲ, ತಾನು ಅಲ್ಲವೇ ಅಲ್ಲ, ತಾನು ಅಲ್ಲದ್ದನ್ನು ಸ್ವಲ್ಪ ಕಡಿಮೆ, ಸ್ವಲ್ಪ ಕಡಿಮೆ, ತಾನು ಅಲ್ಲದ್ದನ್ನು ತಾನು ಅಂತ ಭ್ರಮಿಸ್ತದ, ಭಾವಿಸ್ತದ. ಇದು ತಾನು ಅಂತ ಭಾವಿಸಿ ಏನು ಮಾಡ್ತದಂದ್ರೆ ದುಃಖಕ್ಕೆ ಈಡು ಮಾಡ್ಕೊಳ್ತದೆ. ಹೇಗೆ ಒಂದು ಜೇಡರ ಹುಳ ಇರ್ತದೆ, ಜೇಡರ ಹುಳ ಏನು ಮಾಡ್ತದ ಅಂದ್ರೆ ಸುಮ್ಮನೆ ಭ್ರಮಿಸ್ತದ, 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 ಸುತ್ತ ಹಾಕ್ತದ, ಹಾಕ್ತದ, ಹಾಕ್ತದ. ಎಷ್ಟು ಸುತ್ತ ಹಾಕ್ತದ ಅಂದ್ರೆ ತಾನು ಒಳಗೆ ಕುಂತು ಮೇಲೆಲ್ಲ ಬಲೆಯನ್ನ ಹಣಿತದ. ಇದು ಬಲೆಯನ್ನ ಹಣದ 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 ಎಷ್ಟು ಹಣಿತದ ಅಂದ್ರೆ ಬಲೆ ಹಣಿಯುವಾಗ ಅದಕ್ಕೆ ಆನಂದವೇ ಆನಂದ ಆಗ್ತದೆ. ಆ ಆನಂದ ಎಷ್ಟು ಆನಂದ ಕೊಡ್ತದಂದ್ರೆ ಮುಂದೆ ದುಃಖ ಆದ ನನಗ, ಈ ಬಲೆಯಿಂದ ನನಗ ದುಃಖ ಆದ ಅನ್ನೋದನ್ನೇ ಮರಿತದ, ಅಷ್ಟು ಹಣಿತದ. ಹಣಿಯೋದೆಲ್ಲ ಆದ ಬಳಿಕ ಅನಿಸ್ತದ ಇನ್ನು ನಾನು ಹೊರಗೆ ಹೋಗ್ಬೇಕು ಅಂತ ಅಂತದ, ಆದ್ರೆ ಹೋಗ್ಲಿಕ್ಕೆ ಬರೋದಿಲ್ಲ. ಕಾರಣ ಏನಂದ್ರೆ ತಾನು ಸುತ್ತಿದ ದಾರ, ತಾನು ಸುತ್ತಿದ ಬಲೆ ತನಗೇ ಮೂಲ ಆಗ್ತದೆ, ದುಃಖ ಕೊಡ್ತದೆ. ಅದು ಆ ಬಲೆಯೊಳಗೆ ಸಿಕ್ಕು ನರಳಿ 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 ಒದ್ದಾಡಿ ಒದ್ದಾಡಿ ಹೋಗ್ತದೆ. ಹೇಗೋ ಹಾಗೆ ಈ ಮನುಷ್ಯನು ಕೂಡ ಏನು ಮಾಡ್ಯಾನ ಅಂದ್ರೆ ಕೇಳಿದ್ರೆ ಅಜ್ಞಾನದ ಅಂಧಕಾರಕ್ಕೆ ಒಳಗಾಗಿ ತನ್ನದ ಅಲ್ಲದನ್ನುವುದನ್ನೇ ತಾನು ಅಂತ ಭಾವಿಸಿ ಭ್ರಮೆಯೊಳಗೆ ಮುಳುಗಿ ದುಃಖಿತನಾಗಿದ್ದಾನ, ತಿಳ್ಕೊಂಡಿಲ್ಲ. ಅನೇಕ ಮಹಾತ್ಮರೆಲ್ಲರೂ ಹೇಳ್ಕೊಂಡು ಬಂದಾರ. ಶ್ರೀಮನ್ ನಿಜಗುಣ ಶಿವಯೋಗಿಗಳು 5 ಸ್ಥಳವನ್ನ ದಾಟ್ಯಾರ, 4 ಸ್ಥಳ ದಾಟಿ 5ನೇ ಸ್ಥಳಕ್ಕೆ ಬಂದಾರ. ಇದು ಜ್ಞಾನದ ಸ್ಥಳ. ಇದು ಜ್ಞಾನದ ಸ್ಥಳ ತಿಳ್ಕೊಳ್ಳೋದು ಬಹಳ ಕಷ್ಟದ. ಇದು ಉನ್ನತ ಮಟ್ಟದ ಸ್ಥಳ. ಇದು ಉನ್ನತ ಮಟ್ಟದ ಸ್ಥಳ ನಮ್ಮ ನಿಮ್ಮಂಥ ಅಜ್ಞಾನಿಗಳಿಗೆ ತಿಳಿಯೋದು ಸ್ವಲ್ಪ ಕಷ್ಟ ಸಾಧ್ಯ. ಅದು ಯಾರಿಗೆ ತಿಳಿತದಂದ್ರೆ ಜ್ಞಾನಿಗಳಿಗೆ ತಿಳಿತದ. ಹಂಗಂತ ನಿಜಗುಣರ ಉದ್ದೇಶ ಏನು? ಕೇವಲ ಜ್ಞಾನಿಗಳಿಗೆ ತಿಳಿಸ್ಬೇಕು ಅನ್ನೋದು ಉದ್ದೇಶ ಅಲ್ಲ. ನಿಜಗುಣರ ಉದ್ದೇಶ ಏನದಂದ್ರೆ 4 ಸ್ಥಳಗಳನ್ನು ದಾಟಿಕೊಂಡು ಬಂದೀವಿ, ಇವರಿಗೆ ತಿಳಿದದ ಅಂತ ಒಂದಿಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಯಾರೇ ವಿನಃ ಅವರು ಪಾಂಡಿತ್ಯ ಪ್ರದರ್ಶನದ ಸಾಹಸ ಮಾಡಿಲ್ಲ. ಅವರು ಜ್ಞಾನಿಗಳು ಯಾರೂ ಪಾಂಡಿತ್ಯ ಪ್ರದರ್ಶನಕ್ಕೆ ಇಳಿಯೋದಿಲ್ಲ.
ಅವರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಈ ಮನುಷ್ಯ ಏನು ದುಃಖಕ್ಕೆ ಒಳಗಾಗ್ಯಾನ, ಯಾವುದು ತಾನಲ್ಲ ತನ್ನದಲ್ಲ, ಅದನ್ನೇ ತನ್ನದು ಅಂತ ಭಾವಿಸಿ ಹೊರಟಾನಲ್ಲ, ಅದಕ್ಕಾಗಿ ಅವರಿಗೆ ಇಲ್ಲೊಂದು ತಿಳಿಸಿ ಹೇಳಕ್ಕೆ ಪ್ರಯತ್ನವನ್ನ ಮಾಡ್ಲಿಕ್ಕತ್ತಾರ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಜ್ಞಾನ ಪ್ರತಿಪಾದನಾ ಸ್ಥಳದೊಳಗೆ ಹೇಳ್ತಾರೆ, ಘಟವೇ ಪುಷಿ ಘಟವೇ ನೀನು, ದಿಟದಂತೆ ತೋರಿ ಮೋಹಿಪದು ಏನೆಂಬೆ ಅಂತಾರೆ ಅವರು. ಘಟ ಅಂದ್ರೆ ಏನದ? ಅನೇಕ ದೃಷ್ಟಾಂತಗಳನ್ನು ಜ್ಞಾನಿಗಳು ನಮಗೆಲ್ಲ ಉಣಬಡಿಸಿದ್ದಾರೆ. ಘಟ ಅಂದ್ರೆ ಕೆಲವೊಬ್ಬ ಜ್ಞಾನಿಗಳು ಇದೊಂದು ಮಣ್ಣಿನ ಗಡಿಗೆ ಅಂತ ಹೇಳಿದ್ರು, ಇದೊಂದು ಗೊಂಬಿ ಅಂತ ಹೇಳಿದ್ರು, ಇದೊಂದು ಕಾಯ ಅಂತ ಹೇಳಿದ್ರು, ಇದೊಂದು ಕಾಜಿನ ವಸ್ತು ಅಂತ ಹೇಳಿದ್ರು. ಅನೇಕ ವಿಧವಾಗಿ ತಮ್ಮ ತಮಗೆ ತೋಚಿದ ಜ್ಞಾನದ ಮಾರ್ಗವನ್ನು ನಮ್ಮ ನಿಮ್ಮೆಲ್ಲರಿಗೂ ಅವರು ಉಣಬಡಿಸಿದ್ದಾರೆ. ಆದರೆ ಪದಗಳು ಬೇರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪದಗಳು ಬೇರೆ, ಕೊಟ್ಟಂತ ದೃಷ್ಟಾಂತಗಳು ಬೇರೆ, ಬಳಸಿದ ಭಾಷೆಗಳು ಬೇರೆ, ಆದರೆ ಉದ್ದೇಶ ಒಂದೇ, ಜೀವನ್ಮುಕ್ತಿಯ ಉದ್ದೇಶ, ಸತ್ಯ ದರ್ಶನದ ಉದ್ದೇಶ. ಘಟ ಅಂದ್ರೆ ಇದೊಂದು ಕಾಯ ಅಂತ ಇಟ್ಕೊಳ್ಳೋನು, ಅಥವಾ ಒಂದು ಗಡಿಗೆ ಅಂತ ಇಟ್ಕೊಳ್ಳೋನು, ಮಣ್ಣಿನ ಗಡಿಗೆ ಅಂತನೂ ಇಟ್ಕೊಳ್ಳೋನು. ಈ ಗಡಿಗೆ ಏನದ? ಮೂಲದೊಳಗೆ ಗಡಿಗೆ ಅಲ್ಲದು, ಮೂಲದೊಳಗೆ ಏನದ? ಮಣ್ಣಾದ ಒಂದು. ಮಣ್ಣಿಗೆ ಗುರುನಾಥ ಏನು ಮಾಡ್ದ? ಕುಂಬಾರ ಅನ್ನುವಂಥ ಸದ್ಗುರುನಾಥ ಏನು ಮಾಡ್ದ? ಅದನ್ನೊಂದಿಷ್ಟು ತಂದ, ಅದಕ್ಕೊಂದಿಷ್ಟು ರೂಪ ಕೊಟ್ಟ, ಅದಕ್ಕೊಂದು ಗಡಿಗೆ ಆಕಾರ ಕೊಟ್ಟ, ಕೊಡದ ಆಕಾರ ಕೊಟ್ಟ. ಮೊದಲು ಇಲ್ಲದ್ದು ಗಡಿಗೆ ಇಲ್ಲ, ಮಣ್ಣದ. ಕುಂಬಾರ ಏನು ಮಾಡ್ಯಾನ? ಅದಕ್ಕೊಂದಿಷ್ಟು ರೂಪ ಕೊಟ್ಟು ಆಕಾರ ಕೊಟ್ಟು ಅದಕ್ಕೊಂದು ಗಡಿಗೆ ಅಂತ ಮಾಡ್ದ. ನಾವು ನೀವೆಲ್ಲ ಏನು ಕರೀಲಿಕತ್ತೀವಿ? ಮಣ್ಣ ಅಂತ ಕರೀಲಿಲ್ಲ, ಗಡಿಗೆ ಅಂತ ಕರೀಲಿಕತ್ತೀವಿ. ಮೂಲವಾದಂತಹದ್ದು ಮಣ್ಣ, ಆಕಾರ ಕೊಟ್ಟ, ಅದಕ್ಕೆ ರೂಪ ಕೊಟ್ಟ, ಒಂದು ಗಡಿಗೆ ಅಂತ ಭಾವಿಸಿದೀವಿ. ಕರೀಲಿಕ್ಕ ಅದಕ್ಕೊಂದು ಹೆಸರ ಕೊಟ್ಟ, ಗಡಿಗೆ ಅಂತ ನಾವೆಲ್ಲ ಭಾವಿಸಿದೀವಿ. ಗಡಿಗೆ ಗಡಿಗೆ ಅನ್ಕೋಂತ ಹೊಂಟೀವಿ. ಆದ್ರೆ ಅದು ಗಡಿಗೆ ಅಲ್ಲ ಅನ್ನೋದನ್ನ ನಮ್ಮ ತಲೆಯೊಳಗೆ ಇಲ್ಲವೇ ಇಲ್ಲ. ಅದು ನಾವೆಲ್ಲ ಭ್ರಮೆಯೊಳಗೆ ಮುಳುಗಿ ಏನು ಮಾಡೀವಿ ಅಂದ್ರೆ ಗಡಿಗೆದಂತ ತಿಳ್ಕೊಂಡಿವಿ, ಗಡಿಗಲ್ಲ ಅದು. ಗಡಿಗೆ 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 ಅಂತ ಹೇಳ್ಕೊಂತ ಹೊಂಟ ಇವ. ಜ್ಞಾನಿ ಒಬ್ರು ಬಂದ್ರು, ಇಂಥ ಮಹಾತ್ಮರು ಬಂದ್ರು, ಬಂದು ಹೇಳಿದ್ರು, ಹೇ ಮೂಢನೇ, ಅಜ್ಞಾನಿಯೇ, ನೀನು ಗಡಿಗಲ್ಲೋ, ಇದು ಗಡಿಗಲ್ಲ, ಇದು ಮೂಲದೊಳಗೆ ಇದೊಂದು ಮಣ್ಣದ ಮೂಲ ವಸ್ತು ತಿಳ್ಕೋ. ನೀ ಎಲ್ಲಿಯವರೆಗೆ ಇದಕ್ಕೆ ಗಡಿಗೆ ಅಂತ ತಿಳ್ಕೋತಿ ಅಲ್ಲಿಯವರೆಗೆ ನಿನಗೆ ಸತ್ಯದ ದರ್ಶನ ಆಗುವುದಿಲ್ಲ. ಇದು ಗಡಿಗೆ ಅಲ್ಲ ತಿಳ್ಕೋ ಅಂತ ಹೇಳಿದ್ರು ಇಂಥ ಮಹಾನುಭಾವಿಗಳು. ಇವ ಅಂದ, ಅಜ್ಞಾನ ಮುಳುಗಿತ್ತಲ್ಲ.
ಈತ ಅಂತ ಅಂದ, ಗಡಿಗೆ ಹಾಕಲ್ಲ, ನನ್ನ ಕೈಯೊಳಗದ, ಇದು ಗಡಿಗೆನೇ ಅದ, ಇದ್ರೊಳಗೆ ಎಲ್ಲಿ ಮಣ್ಣದ ಅಂತೀವಿ. ಜ್ಞಾನಿಗಳು ಬಹಳ ಜಾಣರಿರ್ತಾರೆ, ಅಜ್ಞಾನಿಗಳನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದಂತ ಪುಣ್ಯಾತ್ಮರಿರ್ತಾರೆ. ಅವ್ರಂತಾರೆ, ಇದು ಗಡಿಗೆ ಅಂತ ನೀನೇನಂತೀಯಲ್ಲ, ಇದನ್ನ ಕೆಳಗೆ ಬಿಡು ಅಂದ್ರು. ಬಿಟ್ಟ, ಒಡೆದು ಹೋಯ್ತು, ಚೂರು ಚೂರಾಯ್ತು, ಛಿದ್ರ ಛಿದ್ರ ಆಯ್ತು. ಅವಾಗ ಅವರು ಕೇಳ್ತಾರೆ, ಗಡಿಗೆ ಎಲ್ಲದ ಅಂದ್ರು. ಒಡೆದು ಹೋಗ್ಯದ. ಗಡಿಗೆಯೊಳಗೆ ಮಣ್ಣದ ಮೂಲ ಏನಿತ್ತು, ಆ ಮಣ್ಣದ ಗಡಿಗೆಯೊಳಗ ಮೂಲ ವಸ್ತುವನ್ನ ಮರ್ತಾನ ಈತ. ಏನು ಮಾಡ್ಯಾನ, ಗಡಿಗೆ ಅಂತ ತಿಳ್ಕೊಂಡ, ಅವಿನಾಶಿ ಆದದ್ದು ಅಂತ ತಿಳ್ಕೊಳ್ಳಿಲ್ಲ, ಇದು ನಾಶಿ ಆದದ್ದದ ಅಂತ ತಿಳ್ಕೊಳ್ಳಿಲ್ಲ, ಅವಿನಾಶಿ ವಸ್ತುವನ್ನ ಅರಿತುಕೊಳ್ಳಲಿಲ್ಲ ಈತ. ಭ್ರಮೆಯೊಳಗ ಮುಳುಗ್ಯಾನ ಈತ. ಹೇಗೋ ಹಾಗೆ ನಾವು ನೀವು ಕೂಡ ಏನು ಮಾಡೀವಿ ಅಂದ್ರೆ, ಈ ದೇಹವೇ ನಾನು ಅಂತ ಭ್ರಮೆಯೊಳಗೆ ಮುಳುಗಿಬಿಟ್ಟಿವಿ. ನೀನು ಯಾರು ಅಂತ ಕೇಳಿದ್ರೆ ನನ್ನ ಹೆಸರು ಹೇಳ್ತೀನಿ, ಅವನು ಯಾರು ಅಂತ ಕೇಳಿದ್ರೆ ಅವ್ರ ಹೆಸರು ಹೇಳ್ತೀವಿ, ಇವ್ರ ಹೆಸರು ಕೇಳಿದ್ರೆ ಇವ್ರ ಹೆಸರು ಹೇಳ್ತೀವಿ, ಒದರದ ಕೂಡಲೇ ಹೊಳ್ಳಿ ನೋಡ್ತೀವಿ. ಆದರೆ ಅದು ನಾನಲ್ಲ. ನಾನು ಸ್ವಲ್ಪದ್ರೊಳಗೆ ಮುಗಿಸ್ತೀನಿ, ಯಾಕಂದ್ರೆ ಇವತ್ತು ಜ್ಞಾನಿಗಳು ಬಂದಾರೆ, ಅವ್ರ ಪ್ರವಚನ ಕೇಳೋದದ. ಹೀಗಾಗಿ ಅದು ಯಾವುದು ನಾನಲ್ಲ, ಅದನ್ನೇ ನಾನು ಅಂತ ಭಾವಿಸಿಬಿಟ್ಟಿವಿ ನಾವು, ಅದರೊಳಗೆ ಮುಳುಗೀವಿ. ನಾನು ಸ್ತ್ರೀ ಅಂತ ಭಾವಿಸಿವಿ, ನಾನು ಪುರುಷ ಅಂತ ಭಾವಿಸಿವಿ, ನಾನು ಪತಿ, ನಾನು ಸತಿ, ನಾನು ಮಗ, ನಾನು ಮಗಳು, ತಂದೆ ತಾಯಿ ಅಂತ ಹಿಂಗೆಲ್ಲ ಭಾವಿಸಿವಿ. ಇದೇನು ನಾವು ಭಾವಿಸಿವೆಲ್ಲ, ಇದು ಅಜ್ಞಾನದ, ಇದು ಮೂಲ ವಸ್ತು ಅಲ್ಲ. ಇದು ಏನದಂದ್ರೆ ಸುಮ್ಮನೆ ತೋರುವಂಥದ್ದದ, ನೀನು ಅದು ಅಲ್ಲ ಅಂತಾರೆ. ಇದು ಯಾವುದು ಅದಲ್ಲ, ಇದು ನಾಶವಾಗುವಂಥದ್ದದ. ನಾಶವಾಗುವಂಥದ್ದು ನೀನು ಅಂತ ಭಾವಿಸಿದಿ. ನೀನು ಏನು ಮಾಡಿದಿ ಅಂದ್ರೆ ಅಭಾವವನ್ನೇ ಭಾವ ಅಂತ ಭಾವಿಸಿದಿ ನೀನು. ಅಭಾವ ಇದು ಶಾಸ್ತ್ರದ ಪದ, ಅಭಾವ ಇದನ್ನು ಕೂಡ ಶಾಸ್ತ್ರದ ಪದ. ಅಭಾವ ಇದರ ಅರ್ಥ ಏನು, ಭಾವದ ಅರ್ಥ ಏನು ಅಂತ ಕೇಳಿದ್ರೆ, ಯಾವುದು ತೋರಿ ಮರೆಯಾಗ್ತದ, ಒಂದು ದಿವಸ ಇರ್ತದ, ಇನ್ನೊಂದು ದಿವಸ ಇರುವುದಿಲ್ಲ. ಇದ್ದು ಮರೆಯಾಗಿ ಹೋಗುವಂತಹದ್ದಕ್ಕೆ ಅಭಾವ ಅಂತ ಕರೀತಾರೆ. ಇದು ದೇಹದ ಪಂಚಮಹಾಭೂತಗಳಿಂದ ನಿರ್ಮಾಣವಾದಂಥ ಈ ದೇಹದ ಈಗ ಅದ, ಇನ್ನೊಂದು ದಿವಸಕ್ಕೆ ಇರೋದಿಲ್ಲ. ಎಷ್ಟೋ ವರ್ಷ ಇರ್ತದೆ ಇದು, ಭಗವಂತ ಕರುಣಿಸಿದಷ್ಟು ಇರ್ತದ. 10 ವರ್ಷನೋ, 15 ವರ್ಷನೋ, 20 ವರ್ಷನೋ, ಭಗವಂತ ಏನು ಆಯುಷ್ಯ ಕೊಟ್ಟನ, ಒಂದು ದಿವಸನೋ, ಅರ್ಧ ದಿವಸನೋ, ಅರ್ಧ ಗಳಿಗೆಯೋ ಇರ್ತದ. ಇರೋ ತನಕ ಇದು ನಂದು, ಇದು ಮರೆಯಾಗಿ ಹೋಗ್ತದಲ್ಲ. ಇದ್ದು ಮರೆಯಾಗಿ ಹೋಗುವಂಥದ್ದು ಯಾವುದದ, ಅದು ಶಾಸ್ತ್ರ ಭಾಷೆಯೊಳಗೆ ಅಭಾವ ಅಂತ ಕರೆದ್ರು.
ಹಣ ಅದ, ಈಗ ಚಂದ ಅನಿಸ್ತದ, ನಮಗೆಲ್ಲ ಸುಖ ಕೊಡ್ಲಿಕ್ಕತ್ತದ, ಇದು ಮರೆಯಾಗಿ ಹೋಗ್ತದ, ಇದು ಅಭಾವ. ಹೆಂಡತಿ ಅದಾಳ, ಈಗ ನಮಗೆ ಚಂದ ಅನಿಸ್ಲಿಕತ್ತದ, ಬಹಳ ಸುಖ ಅನಿಸ್ತದ, ಹಿತ ಅನಿಸ್ತದ. ಹೆಂಡತಿ ಒಂದು ದಿವಸ ಕೈ ಬಿಟ್ಟು ಹೋಗ್ತಾಳ, ಅದು ಅಭಾವ. ಮಕ್ಕಳು ಅದಾರ, ದುಡಿದು ಹಾಕ್ಲಿಕತ್ತಾರ, ಭಾಳ ಚಲೋ ನೋಡ್ಕೊಳಕತ್ತಾರ, ಭಾಳ ಚಲೋ ನನ್ನ ಮಗ, ಭಾಳ ಚಲೋ ನನ್ನ ಮಗ, ಭಾಳ ಚಲೋ ಅಂತೀವಿ, ಅಭಿಮಾನ ಪಟ್ಕೋತೀವಿ. ಹೆಂಡತಿ ಬಂದ ಕೂಡಲೇ ಮನಿ ಬಿಡಿಸಿ ಅವ್ವ ಅಪ್ಪಗ ವೃದ್ಧಾಶ್ರಮಕ್ಕೆ ಕಳಿಸ್ತಾನ. ಇದು ನಾನು ಶಾಸ್ತ್ರದೊಳಗೆ ಬಳಸಬಾರ್ದು, ಆದರೂ ನಾನು ಬಳಸಾಕತ್ತೀನಿ, ಯಾಕಂದ್ರೆ ಬಳಸಲೇಬೇಕು. ಒಂದಿಷ್ಟು ಸತ್ಯದ ದರ್ಶನ ಆಗ್ಬೇಕಲ್ಲ. ಬರೀ ಶಾಸ್ತ್ರ ಶಾಸ್ತ್ರ ಹೇಳ್ಕೊಂತ ಹೋದ್ರೆ ನಿಜಗುಣರದ ಉದ್ದೇಶ ಏನದ? ಶಾಸ್ತ್ರದ ಪಾಂಡಿತ್ಯ ಬಳಸೋ ಮೆರೆಯೋದಲ್ಲ, ಇದನ್ನೆಲ್ಲ ಕಲಿಸೋದದ. ಸುಮ್ಮನೆ ಹೆಂಡತಿ ಬಂದ ಕೂಡಲೇ ಒಂದಿಷ್ಟು ಕಿವಿ ಹಿಂಡದ್ಲು ಅಂದ್ರೆ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಬಿಡ್ತಾನೆ, ಬಿಟ್ಟು ಹೋಗ್ತಾನೆ. ಬಿಟ್ಟು ಹೋದಾಗ ಅಂತಾನ ಈತ ಹಿರಿಯ ತಂದೆ ತಾಯಿ ಅಂತಾರ, ಸಣ್ಣವನಿದ್ದಾಗಿಂದ ಬೆಳೆಸ್ಕೋತ ಬಂದೀವಿ, ತುತ್ತು ಉಣಿಸಿ ತಿನ್ನಿಸ್ದೇವಿ, ವಿದ್ಯಾಭ್ಯಾಸ ಕೊಟ್ಟೀವಿ, ದೊಡ್ಡವನ ಮಾಡಿದೀವಿ, ಕೈ ಹಿಡಿಸಲಿಕ್ಕೆ ಒಂದು ಕನ್ಯಾ ಜೊತೆ ಮಾಡಿದೀವಿ, ಬಿಟ್ಟು ಹೋದಲ್ಲ, ಇವನು ತಗೊಂಡು ನಾನೇನು ಮಾಡಲಿ, ಅವ ನನ್ನವ ಅಲ್ಲ ಅಂತ ಏನು ಭಾವಿಸ್ತೀವಲ್ಲ, ಇದು ಅಭಾವ, ಇದು ಅಭಾವ. ಇದು ಯಾವುದು ಇದ್ದು ಮರೆಯಾಗಿ ಹೋಗ್ತದ ಅದು ಅಭಾವ, ತೋರಿ ಮರೆಯಾಗಿ ಹೋಗುವಂತದ್ದು ಅಭಾವ. ಇದು ಈ ದೇಹ ಈಗದ ಇನ್ನೊಂದು ದಿವಸಕ್ಕೆ ಇರೋದಿಲ್ಲ. ಈ ದೇಹ ನೀನಲ್ಲ, ಇದನ್ನ ನೀನು ಅಂತ ಭಾವಿಸಬೇಡ ಮೂರ್ಖನೇ, ನೀನಲ್ಲ. ನೀನು ಯಾರದಿ ಅಂದ್ರೆ ಭಾವವಸ್ತು ಅದಿ ನೀನು. ಭಾವ ಅಂದ್ರೆ ನಿನಗ ಹುಟ್ಟು ಇಲ್ಲ, ನಿನಗ ಸಾವು ಇಲ್ಲ, ನೀನು ತ್ರಿಕಾಲ ಬಾಧ್ಯನದಿ, ನೀನು ಮೂರು ಕಾಲದೊಳಗೆ ಇರುವಂಥವನದಿ, ನೀನು ಚಿರಕಾಲ ಇರುವಂಥವನದಿ, ನೀನು ಸತ್ಯ ವಸ್ತು ಅದಿ, ನೀನು ಪ್ರಕಾಶ ಅದಿ, ನೀನು ಸಚ್ಚಿತ್ ಆನಂದ ಸ್ವರೂಪವೇ ನೀನದಿ, ಏನೂ ಅಲ್ಲ. ನೀನು ಯಾರು ಅಂದ್ರೆ ಸಮರ್ಥ ಸದ್ಗುರು ಸಂಗನ ಬಸವನ ಸ್ವರೂಪವೇ ನೀನದಿ, ದೇಹ ನೀನಲ್ಲ. ಎಷ್ಟು ತಿಳ್ಕೊಂಡಿವಿ ಅಂದ್ರೆ ಮುಗಿದ್ವಿ. ಶಾಸ್ತ್ರ ಬಹಳ ಶಾಸ್ತ್ರ ಭಾಷಾ ಮಾತಾಡೋದ್ರೊಳಗೆ ಏನದು? ಅದನ್ನೇ ಶ್ರೀಮನ್ ನಿಜಗುಣ ಶಿವಯೋಗಿಗಳಂತಾರೆ, ಘಟವೇ ಪುಷಿ ಘಟವೇ ನೀನು. ಏನು ಈ ಕಾಯ ನಾನು ನಾನು ಅಂತ ನಂಬಿ ನಡೆದಿದೆಲ್ಲೋ, ಇದು ಹುಷಿ ಅದ. ಖುಷಿ ಅಂದ್ರೆ ಹುಷಿ. ಇದು ಬಹಳ ದಿವಸ ಇರುವಂಥದ್ದಲ್ಲ, ಬಿಟ್ಟು ಹೋಗುವಂಥದ್ದದ. ಹುಚ್ಚ ಬಿಟ್ಟು ಹೋಗುವಂಥದ್ದನ್ನೇ ನಾನು ಅಂತ ನಂಬಿ ಮೋಹಿಸ್ಲಿಕತ್ತಿಯಲ್ಲ, ಏನು ನಿನಗೆ ನಾನು ಏನಂತ ಹೇಳಿ? ನಾಲ್ಕು ಸ್ಥಳಗಳನ್ನು ದಾಟ್ಕೋಂತ ಬಂದೀವಿ, ಇಷ್ಟು ತಿಳಿಸಿ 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 ಹೇಳೀನಿ, ಆದರೂ ಸಹಿತ ಇದ್ರ ಮ್ಯಾಲ ಮೋಹ ಮಾಡ್ಲಿಕತ್ತಿಯಲ್ಲಪ್ಪ ನೀನು. ಹೆಂಡತಿ ಸುಖ ಕೊಡ್ತಾಳಂತ ಹೆಂಡತಿನ ನಂಬಲಿಕತ್ತಿ, ಹೆಂಡತಿ ಎಲ್ಲಿತನ? ನಿನ್ನಲ್ಲಿ ಶಕ್ತಿ ಇರುವತನ.
ನೀನು ದುಡಿದು ಹಾಕುವ ತನಕ. ನೀನು ದುಡಿದು ಹಾಕೋದು ಬಿಟ್ಟಿ ಅಂದ್ರೆ ನಿನ್ನನ್ನು ಪ್ರೀತಿಸಿದಂಥ ಹೆಂಡತಿ, ನಿನ್ನನ್ನು ಮುದ್ದಿಸಿದಂಥ ಹೆಂಡತಿ, ನೀನೇ ಸರ್ವಸ್ವ ಅಂತ ನಂಬಿದಂಥ ಹೆಂಡತಿ ನಿನ್ನನ್ನು ತಿರಸ್ಕಾರ ಮಾಡ್ತಾಳೆ. ಆಕೆಯನ್ನು ನೀನು ನಂಬಲಿಕತ್ತಿಯಲ್ಲ. ಅವಿನಾಶಿಯಾದಂಥ ನೀನು ನಾಶವಾದಂಥ ದೇಹವೇ ನಾನಂತ ನಂಬಲಿಕತ್ತಿಯಲ್ಲ, ದೇಹದ ಮ್ಯಾಲ ಅಭಿಮಾನ ಪಡ್ಲಿಕತ್ತಿಯಲ್ಲ, ಮೋಹ ಪಡ್ಲಿಕತ್ತಿಯಲ್ಲ. ಎಲೆ ಮೂಡನೆ, ತಿಳ್ಕೋ ನೀನು, ನೀನು ಅವಿನಾಶಿಯದಿ, ನೀನು ಸತ್ಸ್ವರೂಪನದಿ, ನೀನು ಚಿತ್ ಸ್ವರೂಪನದಿ, ನೀನು ಆನಂದ ಮೂರ್ತಿಯದಿ, ನಿನ್ನ ಸ್ವರೂಪವನ್ನು ನೀನು ತಿಳ್ಕೋ. ಎಂಥದ್ದದ ಕಲ್ಪನೆ, ಎಂಥದ್ದದ. ಸುಮ್ಮನೆ ಇದು ಸ್ವಲ್ಪ 10, 15, 20 ನಿಮಿಷದೊಳಗೆ ಹೇಳೋದಲ್ಲ, ಇದು ಬಹಳ ದೊಡ್ಡ ಅರ್ಥ ತುಂಬಿದ ಜ್ಞಾನ ಪ್ರತಿಪಾದನಾ ಸ್ಥಳದೊಳಗೆ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಯಾವುದು ನಾಶವಾಗುವಂಥದ್ದದ, ನಿನಗೆ ದುಃಖ ಕೊಡುವಂಥದ್ದದ, ಅದನ್ನು ನೀನು ನಂಬಿ ನಡಿಬೇಡಪ್ಪ. ಈ ಭವದೊಳಗೆ ನೀನು ಬಂದಿದ್ದಿಲ್ಲ, ನಿನ್ನ ಜನ್ಮ ಸಾರ್ಥಕ ಮಾಡ್ಕೋ. ನೀನು ಅವಿನಾಶಿಯದಿ, ನೀನು ಒಳ್ಳೆಯ ಕರ್ಮಗಳನ್ನು ಮಾಡು, ಸತ್ಕರ್ಮಗಳನ್ನು ಮಾಡು, ಗುರುವಿನ ಹತ್ತಿರ ಹೋಗು, ಗುರುವಿನ ಸೇವೆಯನ್ನು ಮಾಡು, ದಾನ ಧರ್ಮಾದಿಗಳನ್ನು ಮಾಡು, ದೇಹದ ಮೇಲಿನ ಅಭಿಮಾನವನ್ನು ಬಿಟ್ಟು ಬಿಡು. ದೇಹ ನೀನಲ್ಲ, ಪುಣ್ಯ ಕಾರ್ಯಗಳನ್ನು ಮಾಡು. ಏನದ ನಿನ್ನ ಜೊತೆಗೆ ಬರುವಂಥದ್ದು? ಒಂದಿಷ್ಟು ನೋಡ್ಕೊಂತ ಬಂದೀವಿ. ಈ ದೇಹ ನಂದು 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 ಅಂತ ಏನು ಅನ್ನಕತ್ತಿಯಲ್ಲ, ದೇಹ ಏನದ? ಚಿತಾಯಾಮ್ ಅಂದ್ರು ಇದಕ್ಕೆ. ದೇಹ ಎದರ ಪಾಲಾಗ್ತದ? ಅಗ್ನಿಯ ಪಾಲಾಗ್ತದ, ಇಲ್ಲಂದ್ರೆ ಮಣ್ಣಿನ ಪಾಲಾಗ್ತದ. ದೇಹ ನಿನ್ನ ಜೊತೆಗೆ ಬರುವುದಿಲ್ಲ. ಮೊನ್ನೆ ಹೇಳಿದ್ರಲ್ಲ ಒಬ್ರು ಯಾರೋ ಮಹಾತ್ಮರು, ಧನಾನಿ ಭೂಮೌ ಪಶುವಶ್ಚ ಗೋಷ್ಠಿ ಭಾರ್ಯ ಗೃಹದ್ವಾರೆ ದೇಹ ಚಿತಾಯಾಮ್. ಇವೆಲ್ಲ ಸುಮ್ಮನೆ ಎದಕ್ಕೆದಕ್ಕೋ ಹೋಗ್ತವೆ. ಇನ್ನು ನಿನ್ನ ಜೊತೆಗೆ ಬರುವಂಥದ್ದು ಯಾವುದು ಅನ್ನೋದ್ರ ಕುರಿತು ಹೇಳಿದ್ರು, ಕರ್ಮಾನುಗ್ರಹೇ ಪರಲೋಕೆ ಕರ್ಮಾನುಗ್ರಹ. ನೀನೇನು ಇಲ್ಲಿ ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕತ್ತಿದಿ, ಜೀವನದೊಳಗೆ ಬಂದು ಸತ್ಪುರುಷರ ದರ್ಶನ ಮಾಡ್ಕೋ, ಪುಣ್ಯವಂತರ ಮಾತುಗಳನ್ನು ಕೇಳು, ಜ್ಞಾನಿಗಳ ಸಂಘದೊಳಗ ಬಾ, ಅನುಭಾವಿಗಳ ಹಿತ ನುಡಿಗಳನ್ನು ಕೇಳು, ಒಂದಿಷ್ಟು ಭಗವಂತ ಕೊಟ್ಟ ಕಾಲಕ್ಕೆ ದಾನ ಧರ್ಮಾದಿಗಳನ್ನು ಮಾಡು, ಅದು ಮಾತ್ರ ನಿನ್ನ ಜೊತೆಗೆ ಬರ್ತದೆ. ಇವೆಲ್ಲ ಇಲ್ಲೇ ಉಳಿತದ. ಇಲ್ಲಿ ಮಾಡ್ಲಿಕ್ಕತ್ತಿರಲ್ಲ, ಇದೊಂದು ಹೇಳಿ ಮುಗಿಸ್ತೀನಿ ನಾನು, ನೆನಪಾತು ನನಗಿದು. ಇದೇನು ಮಾಡ್ಲಿಕ್ಕತ್ತಿರಲ್ಲ, ಇದು ಬಹಳ ಒಳ್ಳೆಯ ಕಾರ್ಯ ಇದು. ಇವತ್ತು ನೋಡ್ರಿ, ಅಪ್ಪನ ತುಲಾಭಾರ ಮಾಡ್ಲಿಕ್ಕತ್ತೀರಿ. ಇದನ್ನು ಕೂಡ ನಿಜಗುಣರ ಶಾಸ್ತ್ರಕ್ಕೆ ಇವತ್ತು ಒಗ್ಗುವಂಥದ್ದದ, ಇದು ಒಪ್ಪುವಂಥದ್ದದ. ತುಲಾಭಾರ ಕಾರ್ಯವನ್ನು ಮಾಡ್ಲಿಕ್ಕತ್ತೀರಿ. ಇದ್ರೊಳಗೊಂದು ಸಂದೇಶದ, ಎಷ್ಟು ಜನ ತಿಳ್ಕೊಂಡಿರಿ ಬಿಟ್ಟಿರಿ ಗೊತ್ತಿಲ್ಲ, ನಾನು ಭಾವಿಸಿನಿ ನೀವೆಲ್ಲ ತಿಳ್ಕೊಂಡಿರಿ ಈ ತುಲಾಭಾರದ ಅರ್ಥ. ಇದು ಪರಲೋಕೆ ಕರ್ಮಾನುಗ್ರಹೇ ಪರಲೋಕೆ ಕರ್ಮಾನುಗ್ರಹ ಆಯ್ತು. ನೀವು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವಂತ ಒಂದು ಪುಣ್ಯದ ಕೆಲಸ ಮಾಡ್ಲಿಕ್ಕತ್ತೀರಿ, ಇಲ್ಲಿ ಗುರುವಿನ ತುಲಾಭಾರ ಮಾಡ್ಲಿಕ್ಕತ್ತೀರಿ. ಇದ್ರೊಳಗೊಂದು ಸಂದೇಶದ, ಏನು ಸಂದೇಶದ ಅಂದ್ರೆ, ಗುರುವಿಗೆ ನೀವೇನು ಮಾಡ್ತೀರಿ, ಒಂದು ಪರಡಿಯೊಳಗೆ ಕೂಡಿಸ್ತೀರಿ. ತಕ್ಕ ಈ ಏನು ಇದು ಕಾಟ ಅದಲ್ಲ, ಇದು ಇದರ ಪರಡಿಯೊಳಗೆ ಕೂಡಿಸ್ತೀರಿ.
ಆ ಪರಡಿಯೊಳಗೆ ಗುರು ಕುಂತಾಗ ಏನ್ ಮಾಡ್ತಾನೆ? ಗುರು ಕೆಳಗಿರ್ತಾನೆ, ಆ ಇನ್ನೊಂದು ತಕ್ಕಡಿಯ ಇನ್ನೊಂದು ಪರಡಿ ಮ್ಯಾಲ ಇರ್ತದ. ನೀವೇನ್ ಮಾಡ್ತೀರಿ? ಅದ್ರೊಳಗೆ ಹಣನೋ ಬಂಗಾರನೋ ಧಾನ್ಯನೋ ಬೆಲ್ಲೋ ಸಕ್ಕರೆ ಏನೇನು ನಿಮ್ಮ ಭಕ್ತಿಗೆ ಅನ್ವಯಿಸಿ ನಿಮ್ಮ ಶಕ್ತಿಯಾನುಸಾರವಾಗಿ ತುಲಾಭಾರ ಮಾಡ್ತಿರ್ತೀರಿ ಗುರುವಿಗೆ. ಮೊದಲು ಗುರು ಕೆಳಗಿರ್ತಾನೆ, ನೀವು ಹಣನೇ ಇಟ್ಟಿರಿ ಅಂತ ಇಟ್ಕೊಳ್ಳೋನು. ಹಣ ಅದ್ರೊಳಗೆ ಇಟ್ಕೋತ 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 ಹೋದಂಗ ಏನ್ ಮಾಡ್ತದೆ? ಆ ಹಣದ ಭಾರ ಕೆಳಗಾಕೋಂತ ಬರ್ತದ. ನೀವು ಇಟ್ಟಂತ ಪರಡಿ ಅದು ಕೆಳಗೆ ಬರ್ತದ, ಗುರು ಕುಂತಂತ ಪರಡಿ ಮ್ಯಾಲ ಹೋಗ್ತದ. ಇದ್ರೊಳಗೆ ಏನ ಸಂದೇಶ ಅದ ಅಂದ್ರೆ, ಮೊದಲು ನೀವೆಲ್ಲ ಹಣ ಶ್ರೇಷ್ಠ ಹಣ ಶ್ರೇಷ್ಠ ಅಂತ ಏನು ನಂಬಿ ಹೊರಟಿರಲ್ಲ, ಇದೊಂದು ಸಂದೇಶ ಕೊಡ್ತದ. ಏನು ಅಂದ್ರೆ, ಹೇ ಪುಣ್ಯಾತ್ಮರೇ, ಹಣ ಶ್ರೇಷ್ಠ ಅಲ್ಲ, ಗುರು ಶ್ರೇಷ್ಠನ. ಯಾಕೆ ಅಂತ ಕೇಳಿದ್ರೆ, ಮೊದಲು ಗುರು ಕೆಳಗಿದ್ದ, ಹಣ ಮ್ಯಾಲಿತ್ತು. ಯಾವಾಗ ನೀವು ಹಣ ಇಟ್ಕೊಂತ ಹೋದ್ರಿ, ಗುರು ಮ್ಯಾಲ ಹೋದ, ನೀವು ಇಟ್ಟಂತ ಹಣ ಗುರುವಿನ ಪಾದದೊಳಗೆ ಬಂತು. ಅದಕ್ಕಾಗಿ ಹಣ ಶ್ರೇಷ್ಠ ಅಲ್ಲ, ಗುರು ಶ್ರೇಷ್ಠ. ಯಾರು ಶ್ರೇಷ್ಠರ ಅಂದ್ರೆ, ನೀವು ಗಳಿಸಿದ ಹಣ ಶ್ರೇಷ್ಠ ಅಲ್ಲ, ಸಮರ್ಥ ಸದ್ಗುರು ನಿತ್ಯಾನಂದ ಶಿವಯೋಗಿ ಶ್ರೇಷ್ಠದಾನೆ. ಗುರು ನೀನೇ ಶ್ರೇಷ್ಠದೇಪ್ಪ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರದಿ, ನಿನ್ನ ಪಾದಕ್ಕೆ ನಾವು ಬಂದು ಶರಣಾಗ್ತೀವಿ. ಇದು ಅವಿನಾಶಿಯದ, ಇದು ನಾಶಿಯದ ಹಣ, ಇದನ್ನು ನಾನು ನಂಬೋದಿಲ್ಲ, ನನಗೆ ಗೊತ್ತಾಯ್ತು ನೀನು ಶ್ರೇಷ್ಠದಿ ಅಂತ ತಿಳ್ಕೊಳ್ಳೋದಕ್ಕಾಗಿ ಇದೊಂದು ತುಲಾಭಾರ. ಅರ್ಥ ಬಹಳ ವಿಸ್ತಾರದಿದೆ, ಇಷ್ಟರೊಳಗೆ ಆಗೋದಿಲ್ಲ, ನನ್ನ ಸಮಯ ಮುಗಿದದಂತ ನಾನು ಇಷ್ಟೇ ಹೇಳಕತ್ತೀನಿ. ಪುಣ್ಯಾತ್ಮರೇ, ಗುರು ಬಹಳ ಶ್ರೇಷ್ಠದನ, ಅಂಥದ್ರೊಳಗೂ ನೀವೆಲ್ಲ ಎಷ್ಟು ಪುಣ್ಯ ಮಾಡಿರಿ ಅಂದ್ರೆ ಇಂಥ ಸಮರ್ಥ ಸದ್ಗುರುವನ್ನು ಪಡೆದಿರಿ ಅಂತ ಗುರುನಾಥನ ನಿತ್ಯ ದರ್ಶನ ಮಾಡ್ಕೋತೀರಿ. ನೀವೆಷ್ಟು ಪುಣ್ಯಾತ್ಮರು. ಈ ಭಾಗ್ಯ ನಮಗಿಲ್ಲ, ಯಾಕಂದ್ರೆ ನಾವೊಂಥರ ಹೇಳೋರಿದ್ದಂಗೆ ತಿರುಗಾಡ್ಕೋಂತ ತಿರುಗಾಡ್ಕೋಂತ ಹೋಗ್ತಾ ಇರ್ತೀವಿ. ಆದ್ರೆ ನೀವು ಎಷ್ಟು ಪುಣ್ಯಶಾಲಿಗಳಂದ್ರೆ ಬಯಸಿದಾಗ ಬಂದು ಗುರುದರ್ಶನ ಮಾಡ್ಕೋತೀರಿ. ಗುರುದರ್ಶನದಿಂದ ಏನು ಲಾಭದ, ದೊಡ್ಡ ಲಾಭದ. ಅದು ಮಹರ್ಷಿ ನಾರದ ಕಥೆಯಿಂದ ತಮಗೆಲ್ಲ ಗೊತ್ತದ, ಕೇಳಿರಿ. ಹೀಗಾಗಿ ಪುಣ್ಯಾತ್ಮರೇ, ಇದೇನು ಒಳ್ಳೆಯ ಕಾರ್ಯವನ್ನು ನೀವು ಮಾಡ್ಲಿಕ್ಕತ್ತೀರಲ್ಲ, ಇದು ಬಹಳ ಶ್ರೇಷ್ಠವಾದದ್ದು. ಗುರುವನ್ನು ನಂಬ್ರಿ, ಗುರು ಮಾತ್ರ ನಮಗೆ ಶ್ರೇಷ್ಠದನ, ಗುರುವೇ ನಮಗೆ ಗತಿಯದನ, ಮಿಕ್ಕಿದ್ದೆಲ್ಲವೂ ಶೂನ್ಯದ, ಅದು ಒಂದು ದಿವಸ ಕೈ ಬಿಟ್ಟು ಹೋಗೋದದ. ಅದನ್ನು ಹೇಳ್ಯಾರಲ್ಲ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಈ ಬಳಗ ಏನದಂತಂದರೆ ಬೆಲ್ಲಕ್ಕೆ ಇರುವೆ ಮುಕ್ಕಿದಂತಿರ್ಪುದು ಕಾಣುವ ಬಳಗ ಅಂದಾರಲ್ಲ. ಅದಕ್ಕಾಗಿ ಹಂಗಂತೇಳಿ ಬಳಗ ಬಿಡು ಅಂತ ಅಲ್ಲಕತ್ತಿಲ್ಲ ನಾ, ಬಳಗದೊಳಗೆ ನಾ ಇರೋದು, ಆದ್ರೆ ಗುರುವಿನ ಕಡೆಗೆ ಹೆಚ್ಚು ನಮ್ಮ ಗಮನವನ್ನು ಕೊಟ್ಟು ಈ ಶ್ರೇಷ್ಠವಾದ ಜನ್ಮವನ್ನು ಪಾವನ ಮಾಡಿಕೊಳ್ಳೋಣ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇಲ್ಲಿ ಕೊಟ್ಟಾರ ಏನು ಅಂತ ಕೇಳಿದ್ರೆ, ಘಟವೇ ಪುಷಿ ಘಟವೇ ನೀನು ದಿಟದಂತೆ ತೋರಿ ಮೋಹಿಪದ ನೇನೆಂಬೆ.
ನಾಶವಾಗುವಂಥ ದೇಹವನ್ನು ನೆಚ್ಚಿ ಕೂಡಬೇಡ್ರಿ, ಅವಿನಾಶಿಯಾದಂಥ ಗುರುವನ್ನು ನೆನಬೋಣ. ನೀನು ನಾಶವಾಗುವ ದೇಹ ನೀನಲ್ಲ, ನೀನು ಸಚ್ಚಿತ್ ಆನಂದ ಸ್ವರೂಪನಾದಂಥ ಸದ್ಗುರು ಸಂಗನ ಬಸವ ನೀನದಿಯಪ್ಪ ಅಂತ ಹೇಳುವುದಕ್ಕಾಗಿ ಇದೊಂದು ಕೊಟ್ಟಾರ ಮಹಾತ್ಮರು. ನೀವೆಲ್ಲ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ, ನೀವೆಷ್ಟು ಆನಂದದಿಂದ ಕುಂತು ಕೇಳಕತ್ತೀರಿ. ನಿಜವಾಗಿಯೂ ಶಾಸ್ತ್ರ ಇದು ಇಷ್ಟು ಆನಂದದೊಳಗೆ ನೀವು ಕೇಳ್ತೀರಿ ಅಂತಂದರೆ ಭಾಳ ಸಂತೋಷ ಅನ್ನಿಸ್ತದೆ. ಪೂಜ್ಯರು ಬಂದಾರ ನೋಡ್ರಿ, ಅವರು ತ್ರಿಭಾಷಾ ಪಂಡಿತರದಾರ, ನನಗೆ ಗೊತ್ತಿರಲಿಲ್ಲ, ಈಗ ಹೇಳಿದ್ರು ಅವರು. ಅವರು ತೆಲುಗಿನೊಳಗೆ ಪ್ರವಚನ ಮಾಡ್ಲಿಕ್ಕೆ ಹೊಂಟಾರಂತ ಆಂಧ್ರಕ್ಕೆ, ಮತ್ತು ಹಿಂದಿಯೊಳಗೆ ಎಕ್ಸ್ಪರ್ಟ್ ಅದಾರ, ಕನ್ನಡದೊಳಗೆ ಎಕ್ಸ್ಪರ್ಟ್ ಅದಾರ, ತ್ರಿಭಾಷಾ ಪಂಡಿತರು ಅವರು, ಭಾಳ ದೊಡ್ಡ ಮೇಧಾವಿಗಳು, ಅನುಭಾವಿಗಳದಾರೆ. ಅವರ ಅನುಭವದ ಅಮೃತವನ್ನು ನಾವು ನೀವೆಲ್ಲ ಸವಿದು ಪುನೀತರಾಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಅರ್ಪಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.